ಬಿಬಿಎಂಪಿ ನ್ಯೂಸ್ ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನೋಡಿ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಅವರು ಇವತ್ತು ಏನು ಸಿದ್ದರಾಮಯ್ಯ ಅವ್ರ ಮೇಲೆ ಅನಾವಶ್ಯಕವಾಗಿ ಇದು ಟೀಕೆ ಮಾಡ್ತಾ ಇದ್ದಾರೆ. ಏನು ಹಿಂದೂ ಧರ್ಮ ಒಡೆಯೋದಕ್ಕೆ ಮಾಡ್ತಾ ಇದ್ದಾರೆ ಅಂತ. ಅರೆ, ಹಿಂದೂ ಧರ್ಮದಲ್ಲಿ ಜಾತಿಗಳು ಇದೆಯಪ್ಪ. ಜಾತಿಗಳು ಇದ್ದಿದ್ದ ತಕ್ಷಣ ಹಿಂದೂ ಧರ್ಮ ಒಡೆದೋಗಿದೆಯಾ? ಇದೇ ಜಾತಿ ಉಪಜಾತಿ ಎಲ್ಲ ಇದ್ದೇ ಇದೆ. ಅದೇ ನಾವು ಸೃಷ್ಟಿ ಮಾಡಿದ್ದೀವಾ? ಮತ್ತು ಇಲ್ಲಿ ಈ ಒಂದು ಹೇಳಿಕೆಗಳು ಏನು ಬಂದಿದೆ, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್, ಅದು ಜನರೇ ಹೇಳ್ಕೊಂಡಿರೋದು, ಇವರೇನು ಸೃಷ್ಟಿ ಮಾಡಿಲ್ಲ. ನಾ ಯಾರು ಕೂಡ ಸೃಷ್ಟಿ ಮಾಡಿಲ್ಲ. ಅವ್ರವ್ರ ಜನ ಸರ್ವೆ ಆದಾಗ, ಹಿಂದಿನ ಸರ್ವೆ ಆದಾಗ ಅವರು ಹೇಳ್ಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಸುಮಾರು ಒಂದು ಲಕ್ಷ ಇರ್ಬೋದು ಅಷ್ಟೇ. ಈ ಎಲ್ಲ ನಾವು ಒಕ್ಕಲಿಗ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಹೇಳ್ಕೊಂಡಿರ್ತಕ್ಕಂಥವ್ರು ಸುಮಾರು ಒಂದು ಲಕ್ಷ, ಒಂದು ಕಾಲು ಲಕ್ಷ ಇರ್ಬೋದು ಅಷ್ಟೇ ಜನ ಇರುವಂಥದ್ದು. ಮತ್ತು ಅದು ಹೇಳ್ಕೊಂಡಿದ್ದಾರೆ. ಅದು ಅದೇನೇ ಇರಲಿ, ಅದರಿಂದ ಏನು ಗೊಂದಲ ಏನಿಲ್ಲ. ಒಡೆಯತಕ್ಕಂಥ ಇದು ಸಿದ್ದರಾಮಯ್ಯವ್ರಿಗೂ ಇದಕ್ಕೇನು ಸಂಬಂಧನೇ ಇಲ್ಲ. ಮತ್ತು ಈ ವರದಿಯನ್ನು ಅವರೇ ಒಪ್ಕೊಂಡಿರುವಂಥದ್ದು, ಬಿ ಜೆ ಪಿಯವರು ಒಪ್ಕೊ ಅಶೋಕ್ ಅವರೇ ಮಂತ್ರಿಯಾಗಿದ್ದಾಗ ಈ ರಿಪೋರ್ಟನ್ನು ಒಪ್ಕೊಂಡಿದ್ದಾರೆ. ಅವಾಗ ಯಾಕೆ ಅಬ್ಜೆಕ್ಷನ್ ಮಾಡಲಿಲ್ಲ ಅವರು? ಅವಾಗ ಯಾಕೆ ಇದೆಲ್ಲ ಸೇರಿಸ್ಬಾರ್ದು ಅಂದ್ರೆ ಅವಾಗ ಯಾಕೆ ಹೇಳಲಿಲ್ಲ ಅವರು, ಅಲ್ವಾ? ಸೊ ಸುಮ್ಮನೆ ಇವರು ಇವರು ಆ ಸಮಯಕ್ಕೆ ಅವ್ರಿಗೇನು ವಿಭ ಇದು ಸಮಾಜದಲ್ಲಿ ಗೊಂದಲ ಇರಬೇಕು ಮತ್ತು ಸಿದ್ದರಾಮಯ್ಯವರು ಹಿಂದೂ ವಿರೋಧಿ ಅಂತ ತೋರಿಸ್ಬೇಕು ಅಷ್ಟೇ. ನೋಡಿ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಅವರು ಇವತ್ತು ಏನು ಸಿದ್ದರಾಮಯ್ಯವ್ರ ಮೇಲೆ ಅನಾವಶ್ಯಕವಾಗಿ ಇದು ಟೀಕೆ ಮಾಡ್ತಾ ಇದ್ದಾರೆ. ಏನು ಹಿಂದೂ ಧರ್ಮ ಒಡೆಯೋದಕ್ಕೆ ಮಾಡ್ತಾ ಇದ್ದಾರೆ ಅಂತ. ಅರೆ, ಹಿಂದೂ ಧರ್ಮದಲ್ಲಿ ಜಾತಿಗಳು ಇದೆಯಪ್ಪ. ಜಾತಿಗಳು ಇದ್ದಿದ್ದ ತಕ್ಷಣ ಹಿಂದೂ ಧರ್ಮ ಒಡೆದೋಗಿದೆಯಾ? ಇದೇ ಜಾತಿ ಉಪಜಾತಿ ಎಲ್ಲ ಇದ್ದೇ ಇದೆ. ಅದೇ ನಾವು ಸೃಷ್ಟಿ ಮಾಡಿದ್ದೀವಾ? ಮತ್ತು ಇಲ್ಲಿ ಈ ಒಂದು ಹೇಳಿಕೆಗಳು ಏನು ಬಂದಿದೆ, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್, ಅದು ಜನರೇ ಹೇಳ್ಕೊಂಡಿರೋದು, ಇವರೇನು ಸೃಷ್ಟಿ ಮಾಡಿಲ್ಲ. ನಾ ಯಾರು ಕೂಡ ಸೃಷ್ಟಿ ಮಾಡಿಲ್ಲ. ಅವ್ರವ್ರ ಜನ ಸರ್ವೆ ಆದಾಗ, ಹಿಂದಿನ ಸರ್ವೆ ಆದಾಗ ಅವರು ಹೇಳ್ಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಸುಮಾರು ಒಂದು ಲಕ್ಷ ಇರ್ಬೋದು ಅಷ್ಟೇ. ಈ ಎಲ್ಲ ನಾವು ಒಕ್ಕಲಿಗ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಹೇಳ್ಕೊಂಡಿರ್ತಕ್ಕಂಥವ್ರು ಸುಮಾರು ಒಂದು ಲಕ್ಷ, ಒಂದು ಕಾಲು ಲಕ್ಷ ಇರ್ಬೋದು ಅಷ್ಟೇ ಜನ ಇರುವಂಥದ್ದು. ಮತ್ತು ಅದು ಹೇಳ್ಕೊಂಡಿದ್ದಾರೆ. ಅದು ಅದೇನೇ ಇರಲಿ, ಅದರಿಂದ ಏನು ಗೊಂದಲ ಏನಿಲ್ಲ. ಒಡೆಯತಕ್ಕಂಥ ಇದು ಸಿದ್ದರಾಮಯ್ಯವ್ರಿಗೂ ಇದಕ್ಕೇನು ಸಂಬಂಧನೇ ಇಲ್ಲ. ಮತ್ತು ಈ ವರದಿಯನ್ನು ಅವರೇ ಒಪ್ಕೊಂಡಿರುವಂಥದ್ದು, ಬಿ ಜೆ ಪಿಯವರು ಒಪ್ಕೊ ಅಶೋಕ್ ಅವರೇ ಮಂತ್ರಿಯಾಗಿದ್ದಾಗ ಈ ರಿಪೋರ್ಟನ್ನು ಒಪ್ಕೊಂಡಿದ್ದಾರೆ. ಅವಾಗ ಯಾಕೆ ಅಬ್ಜೆಕ್ಷನ್ ಮಾಡಲಿಲ್ಲ ಅವರು? ಅವಾಗ ಯಾಕೆ ಇದೆಲ್ಲ ಸೇರಿಸ್ಬಾರ್ದು ಅಂದ್ರೆ ಅವಾಗ ಯಾಕೆ ಹೇಳಲಿಲ್ಲ ಅವರು, ಅಲ್ವಾ? ಸೊ ಸುಮ್ಮನೆ ಇವರು ಇವರು ಆ ಸಮಯಕ್ಕೆ ಅವ್ರಿಗೇನು ವಿಭ ಇದು ಸಮಾಜದಲ್ಲಿ ಗೊಂದಲ ಇರಬೇಕು ಮತ್ತು ಸಿದ್ದರಾಮಯ್ಯವರು ಹಿಂದೂ ವಿರೋಧಿ ಅಂತ ತೋರಿಸ್ಬೇಕು ಅಷ್ಟೇ. ನೋಡಿ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಅವರು ಇವತ್ತು ಏನು ಸಿದ್ದರಾಮಯ್ಯವ್ರ ಮೇಲೆ ಅನಾವಶ್ಯಕವಾಗಿ ಇದು ಟೀಕೆ ಮಾಡ್ತಾ ಇದ್ದಾರೆ, ಏನು ಹಿಂದೂ ಧರ್ಮ ಒಡೆಯೋದಕ್ಕೆ ಮಾಡ್ತಾ ಇದ್ದಾರೆ ಅಂತ. ಅರೆ, ಹಿಂದೂ ಧರ್ಮದಲ್ಲಿ ಜಾತಿಗಳು ಇದೆಯಪ್ಪ, ಜಾತಿಗಳು ಇದ್ದಿದ್ದ ತಕ್ಷಣ ಹಿಂದೂ ಧರ್ಮ ಒಡೆದೋಗಿದೆಯಾ? ಇದೇ ಜಾತಿ ಉಪಜಾತಿ ಎಲ್ಲ ಇದ್ದೇ ಇದೆ, ಅದೇ ನಾವು ಸೃಷ್ಟಿ ಮಾಡಿದ್ದೀವಾ? ಮತ್ತು ಇಲ್ಲಿ ಈ ಒಂದು ಹೇಳಿಕೆಗಳು ಏನು ಬಂದಿದೆ, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್, ಅದು ಜನರೇ ಹೇಳ್ಕೊಂಡಿರೋದು, ಇವರೇನು ಸೃಷ್ಟಿ ಮಾಡಿಲ್ಲ, ನಾ ಯಾರು ಕೂಡ ಸೃಷ್ಟಿ ಮಾಡಿಲ್ಲ. ಅವ್ರವ್ರ ಜನ ಸರ್ವೆ ಆದಾಗ, ಹಿಂದಿನ ಸರ್ವೆ ಆದಾಗ ಅವರು ಹೇಳ್ಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಸುಮಾರು ಒಂದು ಲಕ್ಷ ಇರ್ಬೋದು ಅಷ್ಟೇ ಈ ಎಲ್ಲ ನಾವು ಒಕ್ಕಲಿಗ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಹೇಳ್ಕೊಂಡಿರ್ತಕ್ಕಂಥವ್ರು ಸುಮಾರು ಒಂದು ಲಕ್ಷ, ಒಂದು ಕಾಲು ಲಕ್ಷ ಇರ್ಬೋದು ಅಷ್ಟೇ ಜನ ಇರುವಂಥದ್ದು. ಮತ್ತು ಅದು ಹೇಳ್ಕೊಂಡಿದ್ದಾರೆ, ಅದು ಅದೇನೇ ಇರಲಿ, ಅದರಿಂದ ಏನು ಗೊಂದಲ ಏನಿಲ್ಲ, ಒಡೆಯತಕ್ಕಂಥ ಇದು ಸಿದ್ದರಾಮಯ್ಯವ್ರಿಗೂ ಇದಕ್ಕೇನು ಸಂಬಂಧನೇ ಇಲ್ಲ. ಮತ್ತು ಈ ವರದಿಯನ್ನು ಅವರೇ ಒಪ್ಕೊಂಡಿರುವಂಥದ್ದು, ಬಿ ಜೆ ಪಿಯವರು ಒಪ್ಕೊ ಅಶೋಕ್ ಅವರೇ ಮಂತ್ರಿಯಾಗಿದ್ದಾಗ ಈ ರಿಪೋರ್ಟನ್ನು ಒಪ್ಕೊಂಡಿದ್ದಾರೆ. ಅವಾಗ ಯಾಕೆ ಅಬ್ಜೆಕ್ಷನ್ ಮಾಡಲಿಲ್ಲ ಅವರು? ಅವಾಗ ಯಾಕೆ ಇದೆಲ್ಲ ಸೇರಿಸ್ಬಾರ್ದು ಅಂದ್ರೆ ಅವಾಗ ಯಾಕೆ ಹೇಳಲಿಲ್ಲ ಅವರು, ಅಲ್ವಾ? ಸೊ ಸುಮ್ಮನೆ ಇವರು ಇವರು ಆ ಸಮಯಕ್ಕೆ ಅವ್ರಿಗೇನು ವಿಭ ಇದು ಸಮಾಜದಲ್ಲಿ ಗೊಂದಲ ಇರಬೇಕು ಮತ್ತು ಸಿದ್ದರಾಮಯ್ಯವರು ಹಿಂದೂ ವಿರೋಧಿ ಅಂತ ತೋರಿಸ್ಬೇಕು ಅಷ್ಟೇ.